ಕಾಂಗ್ರೆಸ್ನಲ್ಲಿ ಏನು ನಡೀತಾ ಇದೆ? ಯಾಕಂದರೆ ಒಬ್ಬರಾದ ಮೇಲೆ ಒಬ್ಬರು ನಾಯಕರು ದೆಹಲಿಗೆ ಹೋಗ್ತಾ ಇದ್ದಾರೆ, ಒಬ್ಬರಾದ ಮೇಲೆ ಒಬ್ಬರು ನಾಯಕರು AICC ಅಧ್ಯಕ್ಷರನ್ನು ಭೇಟಿ ಮಾಡ್ತಾ ಇದ್ದಾರೆ. ಇದ್ಯಾಕೋ ಕಡಿಮೆ ಆಗುತ್ತೆ ಅನ್ನುವಂಥದ್ದು ಜಾಸ್ತಿ ಆಗಿದೆ. ಇನ್ನು ನಾಯಕರ ವಾಕ್ಸಮರ ಕೂಡ ಜಾಸ್ತಿ ಆಗಿದೆ. DK versus Rajanna ಸ್ಟೇಟ್ಮೆಂಟ್ಗಳ ಮೇಲೆ ಸ್ಟೇಟ್ಮೆಂಟ್. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಅವರ ಬೆಂಬಲಿಗರು ಕೂಡ ಗರಂ ಆಗಿದ್ದಾರೆ. ನಾವು ನೋಡ್ತಾ ಇದ್ದೀವಿ, ಒಬ್ಬರಾದ ಮೇಲೆ ಒಬ್ಬರು ನಾಯಕರು ದೆಹಲಿಗೆ ಹೋಗಿ ಬರ್ತಿರುವಂಥದ್ದು. ಆರಂಭ ಶುರುವಾಗಿದ್ದು Satish Jarkiholi ಅವರಿಂದ. Satish Jarkiholi ದಿಲ್ಲಿಗೆ ಹೋದರು, ದಿಲ್ಲಿಗೆ ಹೋಗಿ ಮಾತಾಡಿದರು, ಅದೆಲ್ಲದೂ ಸರಿ. ಈಗ ನಡೀತಿರುವಂಥ ವಿದ್ಯಮಾನಗಳಿಗೆ ಸಂಬಂಧಪಟ್ಟಂಗೆ ಸತೀಶ್ ಏನು ಹೇಳ್ತಾರೆ ಬನ್ನಿ ನೋಡೋಣ.
ಸಿದ್ದರಾಮಯ್ಯ ಅವ್ರು ಮುಂದುವರಿಬೇಕಂತ ಅವ್ರು ಹೇಳಿಬಿಟ್ಟ ಮ್ಯಾಗೆ ನಾನು ಅದಕ್ಕೆ ಹೇಳೋದು ಅವಶ್ಯಕತೆ ಇಲ್ಲ, ಅದು ಚರ್ಚೆನೂ ಅನವಶ್ಯಕ. ಎಲ್ಲ ಕಡೆದು ಎಲ್ಲರೂ ಹೇಳ್ತಾರೆ, ಪರಮೇಶ್ವರ ಆಗ್ಬೇಕಂತ ಹೇಳ್ತಾರೆ, DK Shivakumar ಅಂತ ಹೇಳ್ತಾರೆ, ನಾವು ಹೇಳ್ತಾರೆ, ಮತ್ತಾರು ಹೇಳ್ತಾರೆ. ಅವ್ರವ್ರ ಅಭಿಮಾನಿಗಳು ಇದ್ದೇ ಇರ್ತಾರೆ, ಹೇಳ್ತಾರೆ. ಸೊ ಅದು ಅವರ ಪ್ರೀತಿ ಅಷ್ಟೇ.
ಸರ್, ನಿಮಗೆ ಕೊಟ್ಟರೆ ತಗೊಳ್ತೀರಾ CM sir?
ಕೊಡೋ ಪ್ರಶ್ನೆ ಇಲ್ಲ, ಅದು ಭಾಳ ಕಷ್ಟದ ಕೆಲಸ, ಅಷ್ಟು ಸುಲಭ ಏನಿಲ್ಲ ಅದು. ಮುಖ್ಯ ಕೂತಿರ್ಬೇಕಾದ್ರೆ ಏನು ಭೇಟಿ ಆಗ್ಲಿಕ್ಕೆ ಏನು ಮುಕ್ತಿ, ಅದು ದೇವಸ್ಥಾನ ಇದ್ದಂಗೆ. ಡೆಲ್ಲಿ ಹೈಕಮಾಂಡ್ ಅಂದರೆ ದೇವಸ್ಥಾನಕ್ಕೆ ಯಾರು ಬೇಕಾದ್ರೂ ಹೋಗ್ಬೋದು, ಬರ್ಬೋದಕ್ಕೆ ನಿರ್ಬಂಧ ಇಲ್ಲ ರೀ.
ಏನು ಬೇಡ್ಕೊಂಡ್ರಿ ಸರ್? ನೀವು ಹೋದಾಗ ಏನು ಬೇಡ್ಕೊಂಡ್ರಿ?
ಏನು ಬೇಡ್ಕೊಂಡಿಲ್ಲ, ಪಕ್ಷ ಮತ್ತೆ ಬೆಳಿಬೇಕು, ಮುಂದೆ ಅಧಿಕಾರಕ್ಕೆ ಬರಬೇಕು ಅನ್ನೋದು ಅಷ್ಟೇ, ಮತ್ತೇನು ಬಿಡೋರು. ಶ್ರೀಮಂತರಾಗಬೇಕು ಹೆಂಗೆ ನಾವು ದೇವಸ್ಥಾನದಲ್ಲಿ ಬೇಡ್ಕೋತೀವಿ, ಹಾಗೆ ನಮ್ಮ ಪಕ್ಷ ಅಧಿಕಾರ ಮತ್ತೆ ಬರಲಿ ಅಂತ ಬೇಡ್ಕೊಂಡಿದ್ದೀವಿ. ಅದನ್ನೇ ಎಲ್ಲರೂ ಹೋಗಿ ಅದನ್ನೇ ಬೇಡೋದು ಅಷ್ಟೇ. ಸಣ್ಣ ಪುಟ್ಟ ವ್ಯತ್ಯಾಸ ಇದ್ದರೆ ಸರಿ ಮಾಡುವಂಥ ಪ್ರಾರ್ಥನೆ ಕೂಡ ಅಲ್ಲಿ ಆಗುತ್ತೆ. ಎಲ್ಲ ಆಟ ಎಲ್ಲ ನಮ್ಮ ಹಂತದಲ್ಲಿ ಏನೂ ಇಲ್ಲ. ನಾವೇನೋ ರಿಕ್ವೆಸ್ಟು ಹೇಳಿದಲ್ಲ, ಪ್ರಾರ್ಥನೆ ಮಾಡೋದಷ್ಟೇ. ಅಂತಿಮವಾಗಿ ಹೈಕಮಾಂಡ್ ಡಿಸಿಷನ್ ಮಾಡಬೇಕು. ಅವ್ರ ಅಭಿಪ್ರಾಯ ಹೇಳಿರ್ಬೋದು, ಹೇಳಲಿಕ್ಕೆ ನಮ್ಮ ಪಕ್ಷದಲ್ಲಿ ಎಲ್ಲ ಸ್ವತಂತ್ರ ಇದ್ದಾರೆ, ಹೇಳಿದ್ದಾರೆ. ಅಂತಿಮವಾಗಿ ಪಕ್ಷ ಹೈಕಮಾಂಡ್ ಇದೆ, ಅವ್ರು ನಿರ್ಧಾರ ಮಾಡ್ತಾರೆ, ನಾವು ಮಾಡೋಲ್ಲ. ಇಲ್ಲಿ ಇಲ್ಲ, ಅದನ್ನೇ ಅದು ಪ್ರಶ್ನೆ ಬರೋದಿಲ್ಲ, ಅದು ಹೈಕಮಾಂಡ್ಗೆ ಅಂತ ಹೇಳಿದ್ವಿ. ಸಾಮರ್ಥ್ಯ ಇದ್ದರೆ ಆಗ್ಬೋದು, ಅವರಿಗೆ ಸಾಮರ್ಥ್ಯ ಇದ್ದರೆ 2 ಮಾಡ್ಬೋದು, 3 ಪೋಸ್ಟ್ ಮಾಡ್ಬೋದು, ಮಾಡಬಾರ್ದಂತೇನಿಲ್ಲ.
ಈಗ ರಾಜಣ್ಣವ್ರು ಅದನ್ನೇ ಒತ್ತಾಯ ಮಾಡ್ತಾ ಇರೋದು.
ಕೆಪಾಸಿಟಿ ಅದನ್ನು ಡಿಸೈಡ್ ಮಾಡಬೇಕು ಹೈಕಮಾಂಡು, ಇರಬೇಕಾ ಬೇಡ ಅಂತ. ನಾವು ಮಾಡಲಿಕ್ಕಾಗಲ್ಲ, ನಮ್ಮಂತಲ್ಲಿ ಇಲ್ಲವೇ ಇಲ್ಲ, ನಮ್ಮ ವ್ಯಾಪ್ತಿಗೆ ಬರೋಲ್ಲ.
ಹೈಕಮಾಂಡ್ ದೇವಸ್ಥಾನ ಇದ್ದಂಗೆ, ಹಿಂಗಾಗಿ ಏನು ಅಂದ್ರೆ ನಾವು ಪ್ರಾರ್ಥನೆ ಮಾಡೋದು ಮಾತ್ರ ನಮ್ಮ ಕೆಲಸ. ಇನ್ನು ಆ ಪ್ರಾರ್ಥನೆ ಫಲಿಸುತ್ತೋ ಫಲಿಸಲ್ವೋ ಅದು ಹೈಕಮಾಂಡ್ಗೆ ಬಿಟ್ಟಿರುವಂಥ ಸಂಗತಿ. ಇದು Satish Jarkiholi ಹೇಳ್ತಿರುವಂಥ ಮಾತು. ಇನ್ನು MB Patil ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ಕಾಂಗ್ರೆಸ್ನಲ್ಲಿ ಈಗ CM ಹುದ್ದೆ ಅನ್ನುವಂಥದ್ದು ಈಗ ಖಾಲಿ ಇಲ್ಲ, CM ಇದ್ದಾರೆ, CM ಮುಂದುವರಿತಾರೆ ಅಂತಾರೆ MB Patil.
ನೋಡಿ, ಇದನ್ನು ಎಲ್ಲವೂ ಕೂಡ ಈಗ ನಾನು ಕೂಡ ನನಗೂ ಮಾತಾಡೋಕೆ ಹಚ್ಚಬೇಡಿ.
ಈಗ ಒಂದೇ ಒಂದು ಮಾತು ಹೇಳ್ತೇನೆ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಇವತ್ತು ದಿವಸ ಎಲ್ಲವನ್ನ ಗಮನಿಸ್ತಾ ಇದೆ. ಇವತ್ತು ಎಲ್ಲ ವಿಚಾರಗಳಲ್ಲಿ ಕೂಡ high command is supreme. Mallikarjun Kharge ಅವರು, ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, CWC members, ಏನೇ ವಿಚಾರ ಬರಲಿ, ಯಾವುದೇ ವಿಚಾರ ಬರಲಿ, ಹೈಕಮಾಂಡ್ is supreme ಒಂದನೇದ್ದು. ಆಮೇಲೆ ಈಗ ಉಳಿದಿದ್ದೆಲ್ಲವೂ ಕೂಡ ಅಪ್ರಸ್ತುತ. ಮುಖ್ಯಮಂತ್ರಿ ಕುರ್ಚಿ ಖಾಲಿನೂ ಇಲ್ಲ. ಅದು ನೋಡಿ, ಅದು SC ST ಸಮಾವೇಶ ಮಾಡೋದು, ಯಾವ ಸಮಾವೇಶ ಮಾಡೋದು ಅವೆಲ್ಲವೂ ಕೂಡ ತಪ್ಪಲ್ಲ. ಅದರ ರಾಜಕೀಯ ಗೊಂದಲ ಸೃಷ್ಟಿ ಆಗಬಾರ್ದು. ಆ ನಿಟ್ಟಿನಲ್ಲಿ ಇಟ್ಟುಕೊಂಡು ಹೈಕಮಾಂಡ್ ಇವತ್ತು ಸಹ ಏನು ನಿರ್ಣಯ ಪರವಾನಗಿ ಕೊಟ್ಟರೆ ಮಾಡಲಿಕ್ಕೆ ತೊಂದರೆ ಇಲ್ಲ. ಯಾವುದಕ್ಕೂ ಕೂಡ ನಾವು ಹೈಕಮಾಂಡ್ ಗಮನಕ್ಕೆ ತಂದು ಮಾಡಬೇಕು. ನಾವು ಲಿಂಗಾಯತ್ ಸಮಾವೇಶ ಮಾಡಿದ್ರು ಕೂಡ ಹೈಕಮಾಂಡ್ ಗಮನಕ್ಕೆ ತಂದು ಮಾಡಬೇಕು. ತಪ್ಪು ಸಂದೇಶ ಹೋಗಬಾರ್ದು ಅಷ್ಟೇ.
ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಹಿರಿಯ ನಾಯಕ ಜಾರ್ಜ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜಾರ್ಜ್ ಹೇಳುವಂಥದ್ದು ಏನಂದರೆ, ಜಾರ್ಜ್ ಯಾವಾಗಲೂ ಕೂಡ ಗೊತ್ತಿದೆ, ನೀವು ಏನಾದರೂ ಮುಖ್ಯಮಂತ್ರಿ ಆಕಾಂಕ್ಷಿನ ಅಂದರೆ ಅವ್ರು ಹೇಳಿದ್ದೇನು ಅಂದರೆ ನನಗೆ ಇದು ಸಿಕ್ಕಿರೋದೇ ದೊಡ್ಡ ಸಂಗತಿ, ನಾನು ಎಂದೂ ಕೂಡ ಆಕಾಂಕ್ಷಿ ಅಲ್ಲ ಅನ್ನುವಂಥ ಮಾತು ಅವರು ಕೂಡ ಮಾತಾಡಿದ್ದಾರೆ ಈ ಡೆವಲಪ್ಮೆಂಟ್ಗಳ ಬಗ್ಗೆ. ನಂಬರ್ 1. ನಂಬರ್ 2, ಇದಕ್ಕೆ ಸಂಬಂಧಪಟ್ಟಂಗೆ ದಿನೇಶ್ ಗುಂಡೂರಾವ್ ಮಾತಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಗುಂಪುಗಾರಿಕೆ ಇದೆ, ಭಿನ್ನಮತ ಇದೆ ಅನ್ನೋದನ್ನು ನಾನು ಒಪ್ಕೊಳ್ಳಲ್ಲ, ಆದರೆ ನಮ್ಮ ನಾಯಕರಿಗೆ ಈ ಪ್ರತಿಷ್ಠೆಯ ವಿಚಾರ ಇದೆ ಅಂತಾರೆ ದಿನೇಶ್.
ಈ KPCC ಅಧ್ಯಕ್ಷರಿದ್ದಾರಲ್ಲ ಈಗ, ಇಲ್ಲ ಬದಲಾವಣೆ ಯಾರು ಹೇಳ್ದ? ಹೈಕಮಾಂಡ್ ಹೇಳಿದಾರ? ಸುಮ್ಮನೆ ನಾನಿಲ್ಲಿ ದಾವಣಗೆರೆಯಲ್ಲಿ ಕೇಳೋದು, ಇನ್ನೊಬ್ಬರು ಹೇಳೋದಲ್ಲ. KPCC ಅಧ್ಯಕ್ಷರ ನೇಮಕ ಮಾಡೋದು ಅವರು ಹೈಕಮಾಂಡ್ ಅವರು. ಅವರೇನಾದ್ರು ಹೇಳಿದಾರ ನಿಮಗೆ? ಇಲ್ಲಲ್ಲ. ಅವರು ಖಾಲಿ ಇಲ್ಲಲ್ಲ, ಅವ್ರು ಇದ್ದಾರಲ್ಲ ನಮ್ಮ.
DK Shivakumar ಅವರು ಸುರ್ಜೇವಾಲಾ ಮತ್ತು ಖರ್ಗೆ ಅವ್ರಿಗೆ ದೂರು ಸಲ್ಲಿಸಿದ ರಾಜಣ್ಣ ಅವರು ಕ್ರಮ ತಗೊಳಕ್ಕೆ ಅಂತ.
ನೋಡಿ, ಅದು ನೀವು ಅವ್ರನ್ನ ಕೇಳಿ, ನಾನಿದ್ದೇನೆ ಅಲ್ಲಿ, ನನಗೆ ಗೊತ್ತಾಗ್ತದಾ? ನೋಡಿ, ಅವ್ರು ಏನು ದೂರ ಮಾಡಿದಾರೆ, ಯಾರಿಗೆ ಮಾಡಿದಾರೆ, ಅದು ಒಂದು ಹೇಳಿದವರು ಹೇಳ್ಬೇಕು ನಿಮಗೆ, ಅಥವಾ ಯಾರಿಗೆ ಹೇಳಿದಾರೆ ಅವ್ರು ಹೇಳ್ಬೇಕು. ಅವ್ರಿಬ್ಬರನ್ನ ಬಿಟ್ಟು ಇನ್ನೊಬ್ರು ಹೇಳಲಿಕ್ಕೆ ಆಗ್ತದಾ? ನನ್ನನ್ನೇ ಕೇಳ್ತೀರಾ?
ನಮ್ಮಲ್ಲಿ ಬಣಗಳೇನಿಲ್ಲ ನೋಡಿ, ನಾನು ಹೇಳಿದ ಕೆಲವು ಪ್ರತಿಷ್ಠೆಗಳಿದೆ ಹೊರತು ಬಣ ಅಂತೂ ಏನಿಲ್ಲ. BJP ಪಕ್ಷದಲ್ಲಿರುವಂಥದ್ದು ಬೇರೆ, ಅಲ್ಲಿ ಅದು ಪ್ರತಿಷ್ಠೆ ಮತ್ತು ಒಂದು ಭಿನ್ನಾಭಿಪ್ರಾಯಗಳಲ್ಲ, ಅಲ್ಲಿ ಸಂಪೂರ್ಣವಾದಂಥ ಬಿರುಕದು, ಆಯಿತಾ. ಮತ್ತು ಒಬ್ಬರಿಗೆ ಒಬ್ಬರು ಯಾವ ರೀತಿಯಾಗಿ ಮಾತಾಡಿದ್ದಾರೆ ಅದ್ರ ಬಗ್ಗೆ ನಾವು ಹೋಲಿಕೆನೇ ಮಾಡೋಕ್ಕಾಗಲ್ಲ. ಅದು ಅವರಲ್ಲಾಗಿ ಇರುವಂಥ ರಾಜಕಾರಣ ಬೇರೆ. ನಮ್ಮಲ್ಲಿ ಎಲ್ಲ ಚೆನ್ನಾಗಿದ್ದೀವಿ, ಶಾಸಕರು ಕಾರ್ಯಕರ್ತರು ಎಲ್ಲರೂ ಕೂಡ ಏನು ವೈಮನಸ್ಸು ಅದೆಲ್ಲ ಏನಿಲ್ಲ. ಈ ಕೆಲವು ವಿಷಯದಲ್ಲಿ ಮಾತ್ರ ಸ್ವಲ್ಪ ಪ್ರತಿಷ್ಠೆ ಇಟ್ಕೊಂಡು ಏನೇನೋ ಮಾತಾಡ್ತಾ ಇದ್ದಾರೆ, ಅದನ್ನು ಕೂಡ ಮಾಡಬಾರ್ದು ನಾನು ಹೇಳುವಂಥದ್ದು.
ಕಾಂಗ್ರೆಸ್ ಪಕ್ಷ ಆರೋಗ್ಯಕರವಾಗಿದೆ ಅಂತೇಳಿ
ಆರೋಗ್ಯಕರವಾಗಿದೆ, ಯಾಕೆಂದರೆ ರಾಜಕಾರಣದಲ್ಲಿ ನೋಡಿ ಪ್ರತಿಯೊಬ್ಬ ಒಂದರಲ್ಲೂ ಕೂಡ ಏನಾದರೂ ಒಂದು ಇದ್ದೇ ಇರ್ತದೆ.
ಕರೆಕ್ಟ್.
ರಾಜಕೀಯದಲ್ಲಿ ಇಲ್ಲದೆ ಹೋದರೆ ಮತ್ತೆ ಇನ್ನೆಲ್ಲಿರಬೇಕಿದು?
ಹಾಂ ಹಾಂ ಹಾಂ.
ಸೊ ಇದೆಲ್ಲ ಇದ್ರೇ ರಾಜಕಾರಣ. ಆದರೆ ಅದನ್ನು ಒಂದು ಸೀಮಿತವಾಗಿರಬೇಕಷ್ಟೆ. ಅದನ್ನು ಖಂಡಿತ ನಮ್ಮ ವರಿಷ್ಠರು ಅದನ್ನು ಒಂದು ಒಳ್ಳೆಯ ರೀತಿಗೆ ತೀರ್ಮಾನ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.